Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ವಿಡಿಯೋದಲ್ಲಿ ನಾನು next month like October twenty twenty four ಏನು ಮಂತ್ ಬರ್ತಾ ಇದೆ, ಆ ಒಂದು ತಿಂಗಳಲ್ಲಿ ನಿಮ್ಮ ಪರ್ಸನ್ ಅವರ love notes, feelings, current energies October ಮಂತಲ್ಲಿ ಏನಿರ್ಬೋದು ಅಥವಾ what they want to tell you ಅನ್ನೋ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. This is just a general reading, so please take what resonate with you. ಇದರಲ್ಲಿ ತುಂಬ ಮೆಸೇಜಸ್ ಇರ್ತವೆ. ಆ ನೋಟ್ಸಲ್ಲಿ ಮೇ ಬಿ ಒನ್ ಟೂ ಈ ಥರ ನಿಮ್ಮ ಜೊತೆ ಮ್ಯಾಚ್ ಆಗಬಹುದು, ಇನ್ನು ಮಿಕ್ಕಿದ ಬೇರೆಯವ್ರ ಜೊತೆ ಮ್ಯಾಚ್ ಆಗ್ಬೋದು. So take what resonate with you ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಪೈಲ್ ಒನ್, ಪೈಲ್ ಟು ಇಟ್ಟಿದ್ದೀನಿ ಗಾಯ್ಸ್. ಸೊ ಇಲ್ಲಿ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ನೀವು ಚೂಸ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಪರ್ಸನ್ ಅವರ ನೇಮ್ ಫಸ್ಟ್ ಲೆಟರ್ ಅಲ್ಲ, ನಿಮ್ಮ ಹೆಸರು, whatever your name is guys. So ನಿಮ್ಮ ಹೆಸರಿನ ಫಸ್ಟ್ ಲೆಟರ್ ಯಾವ ಪೈಲಲ್ಲಿದೆ ಅದನ್ನು ಚೂಸ್ ಮಾಡ್ಕೊಳ್ಳಿ. And you can see the reading. ಇದು October twenty twenty ಫೋರ್ವರೆಗೆ ಮಾತ್ರ ರೆಸೊನೇಟ್ ಆಗಿರುತ್ತೆ, ಅಲ್ಲಿವರೆಗೆ ಮಾತ್ರ ಇದ್ದು ಒಂದು ರೀಡಿಂಗ್ ಆಗಿರುತ್ತೆ, ಆಯಿತಾ? So this is pile two, I keep it side. So will start with pile one. So pile ಒನ್ನಲ್ಲಿ ನೋಡ್ಕೊಳ್ಳಿ, ಈ ಲೆಟರ್ಸ್ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಆಗಿದ್ದರೆ, for example Manju, Monica, something like that ನಿಮ್ಮ ನೇಮ್ ಇದ್ದರೆ, this is your reading, like pile one. ನಿಮ್ಮ ಪರ್ಸನ್, ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅವರ ಫೀಲಿಂಗ್ಸ್ ನೋಡೋಣ ಅಕ್ಟೋಬರ್ ಮಂತಲ್ಲಿ ಏನಿದೆ ಅಂತ. ಓಕೆ, ಫಸ್ಟ್ ಮೆಸೇಜ್ ತೆಗ್ದುಬಿಟ್ಟು ನಾನು ಇಲ್ಲಿ ಇಡ್ತಾ ಇದ್ದೀನಿ. Then I will give you reading, then I will explain you. You inspire me to be a better person. This is first message I got here shuffling ಮಾಡೋ ಟೈಮಲ್ಲಿ. Next, I still want you even if I don't show it. Okay, this is my second message what I got here. Okay, I wish I could just turn back time and start over with you. This is my third message I got here. You are worthy of so much more than what I can give. I'm scared because I never felt this way before. So guys, ಈ ಮೆಸೇಜಸ್ ಎಲ್ಲ ಇಂಗ್ಲೀಷಲ್ಲಿ ಡೆಫಿನೆಟ್ಲಿ ಇದಾವೆ, but I will try to explain you. ಅಂದರೆ ಏನು ಇದು ಮೆಸೇಜ್ ನಮಗೆ ಜಸ್ಟ್ ಹಿಂಟ್ ಕೊಡುತ್ತೆ ಟು ಅಂಡರ್ಸ್ಟ್ಯಾಂಡ್ the situations ಅಂತ, ಓಕೆನಾ? ಸೊ ಫಸ್ಟ್ ಥಿಂಗ್, ಯಾರ್ಯಾರು ಪೈಲ್ ಒನ್ನಲ್ಲಿದ್ದೀರಾ, ನಿಮ್ಮ ಪರ್ಸನ್ ಆ್ಯಕ್ಚುಲಿ ನಿಮ್ಮಿಂದ ತುಂಬ ಇನ್ಸ್ಪಿರೇಷನ್ ಕಲ್ತಿದ್ದಾರೆ, ಇನ್ಸ್ಪೈರ್ಡ್ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಅಕಾರ್ಡಿಂಗ್ ಟು ಕಾರ್ಡ್ಸ್ ಇವ್ರು ತುಂಬ ಇನ್ಸ್ಪೈರ್ ಆಗ್ತಿರ್ತಾರೆ ನಿಮ್ಮಿಂದ. ಅಂದರೆ ಅವರಿಗೆ ತುಂಬ ಒಂದು ಮೋಟಿವೇಶನ್ ಥರ ಸಿಗುತ್ತೆ ನಿಮ್ಮ ಜೊತೆ ಮಾತಾಡೋದಾಗಿರಲಿ, whatever it is. Inspired me to be a better person. ಅವ್ರಿಗೆ ಒಳ್ಳೆ ಒಂದು maybe this person was not that good, ಅಥವಾ ಕೈಂಡ್ ಆಫ್ ಅಂದರೆ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅವ್ರು ಓಕೆ ಅವರಷ್ಟು ಒಳ್ಳೆಯವ್ರು ಇರಲಿಲ್ಲ ಬಟ್ ಎಲ್ಲೋ ಒಂದು ಕಡೆ ನೀವು ಅವ್ರನ್ನ ಚೇಂಜ್ ಮಾಡಿದ್ದೀರಾ ಅಂತಲೇ ಕಾಣಿಸ್ತಾ ಇದೆ in a good way so better person better person ಆಗೋಕ್ಕೆ ನೀವು ಅವ್ರಿಗೆ ಹೆಲ್ಪ್ ಮಾಡ್ತೀರಾ ಅನ್ನೋ ಒಂದು ಮೆಸೇಜ್ ಇದೆ and this feeling they will realise in October month ಅಥವಾ ಇವ್ರು ನಿಮಗೆ ಹೇಳಬಹುದು ಈ ಥರ ಲೈಕ್ ನಿನ್ನ ನನ್ನ ತುಂಬ ಮೋಟಿವೇಟ್ ಮಾಡ್ತೀಯಾ and such kind of like you know inspire ಮಾಡ್ತೀಯಾ ನನಗೆ ಒಂದು ಬೆಟರ್ ಪರ್ಸನ್ ಆಗೋಕ್ಕೆ ಈ ಥರ ಎಲ್ಲ something good things he or she is learning because of you ಅಂತಲೂ ಹೇಳ್ಬಹುದು ಇಲ್ಲಿ ಆಯಿತಾ I still want you even if I don't show it so maybe currently guys this person is not showing that ಇವ್ರು ನಿಮ್ಗೆ ಇಷ್ಟಪಡ್ತಾರೆ ಅಥವಾ ನಿಮ್ಮನ್ನ ಪ್ರೀತಿ ಮಾಡ್ತಿದ್ದಾರೆ ನಿಮಗೆ ನೀವು ಬೇಕಾಗಿದ್ದೀರಾ ಈ ಥರ ಇವರು ತೋರಿಸ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ ಕರೆಂಟ್ಲಿ ಬಟ್ ಟ್ರಸ್ಟ್ ಮೀ ಈ ಪರ್ಸನ್ಗೆ ನೀವು ಬೇಕಾಗಿದ್ದೀರಾ actually I still want you even if I don't show it so ಇವ್ರು ಹೇಳ್ತಿರೋದು ಇಲ್ಲಿ ಅಕ್ಟೋಬರ್ ಮಂತಲ್ಲಿ ನನಗೆ ನೀನು ಬೇಕಾಗಿದ್ದೀಯಾ ಬಟ್ ನಾನು ಅದನ್ನು ತೋರಿಸ್ತಾ ಇಲ್ಲ ಅಂತ ಸೊ ಎಲ್ಲೋ ಒಂದು ಕಡೆ this person definitely needs you ಅಂತಲೇ ಕಾಣಿಸ್ತಾ ಇದೆ ಇಲ್ಲಿ ಬೇಕಾಗಿದೆ ಬಟ್ ಅವರು ಶೋ ಮಾಡಲ್ಲ that is for sure okay I still want you even if I don't show it ಅನ್ನೋ ಒಂದು ಮೆಸೇಜ್ ನಿಮಗೆ ಪರ್ಸನ್ ಕಡೆಯಿಂದ ನಿಮಗೆ ಬರ್ತಾ ಇದೆ for the month of October I wish I could just turn back time and start over with you so maybe ಮುಂಚೆ ನೀವಿಬ್ಬರು ರಿಲೇಷನ್ಶಿಪ್ಪಲ್ಲಿದ್ದರೋ ಅಥವಾ ಮುಂಚೆ ನೀವಿಬ್ಬರು ಒಂದು ಕೈಂಡ್ ಆಫ್ ಒಳ್ಳೆಯ ಒಂದು ಕಮ್ಯುನಿಕೇಷನಲ್ಲಿದ್ರಿ ಫ್ರೆಂಡ್ಸ್ ಫ್ರೆಂಡ್ಶಿಪ್ಪಲ್ಲಿದ್ರಿ ಅಥವಾ ಏನೋ ಲವರ್ಸ್ ಆಗಿ what ever the relationship ನಿಮ್ಮಿಬ್ಬರ ಮಧ್ಯೆ ಇತ್ತು ಅದು ಮತ್ತೆ ಅವರು ಹಿಂದೆ ಹೋಗ್ಬಿಟ್ಟು ಅದನ್ನು ಮತ್ತೆ ಬಾಳಬೇಕು ಮತ್ತೆ ಆ- ಆ ಒಂದು ಮೂಮೆಂಟ್ನ ಏನೋ ಅವ್ರು ಎಂಜಾಯ್ ಮಾಡಬೇಕು ಅಂತ ಇಲ್ಲಿ ಬಯಸ್ತಿದ್ದಾರೆ ಅಂತಲೂ ಹೇಳ್ಬೋದು ಮೇ ಬಿ ಈ ಪೈಲ್ ಒನ್ ರೀಡಿಂಗ್ ಯಾರ್ಯಾರು ನೋಡ್ತಿದ್ದೀರಾ ನೀವು ಒನ್ ಸೈಡೆಡ್ ಲವ್ ಲವರ್ಸ್ ಆಗಿರ್ತೀರಾ ಅಂತ ಹೇಳ್ತೀನಿ ಇನ್ನು ಕೆಲವೊಬ್ಬರು ಎಕ್ಸ್ ಬಗ್ಗೆ ನೋಡ್ತಾ ಇದ್ದೀರಾ ಅಂತ ಹೇಳ್ಬೋದು ಅಥವಾ ಇನ್ನು ಕೆಲವೊಬ್ಬರು ಯಾವುದೋ ಒಂದು ಪರ್ಸನ್ನಿಂದ ದೂರ ಆಗಿಬಿಟ್ಟಿದ್ದೀರಾ ಆ್ಯಂಡ್ ನೋಡ್ತಿದ್ದೀರಾ ಅಂತ ನನಗೆ ರೀಡಿಂಗಲ್ಲಿ ಅನಿಸ್ತಾ ಇದೆ ಆ್ಯಕ್ಚುಲಿ ಇಲ್ಲಾಂದರೆ ನಿಮಗಿನ್ನೂ ಕನ್ಫರ್ಮ್ ಇಲ್ಲ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೋ ಇಲ್ಲೋ ಈ ಥರ ಒಂದು ಎನರ್ಜಿ ಸಿಗ್ತಾ ಇದೆ ನನಗೆ ಆ್ಯಕ್ಚುಲಿ ರೀಡಿಂಗಲ್ಲಿ I wish I could just okay this is done so ಇವರು ಅದೇ ಏನು ಆಸೆ ಪಡ್ತಿದ್ದಾರೆ ಅಂದರೆ ಮತ್ತೆ ಹಿಂದೆ ಹೋಗ್ಬಿಟ್ಟು ಲೈಕ್ ಯಾವ ಥರ ಟೈಮ್ ನಿಮ್ಮ ಜೊತೆ ಸ್ಪೆಂಡ್ ಮಾಡ್ತಿದ್ರು ಮೇ ಬಿ ಕರೆಂಟ್ಲಿ ನಿಮ್ಮಿಬ್ಬರ ನಡುವೆ ಅಷ್ಟು ಒಳ್ಳೆ ಬಾಂಡಿಂಗ್ ಇಲ್ಲ ಅಂತ ಕಾಣಿಸ್ತಾ ಇದೆ ಬಟ್ ಎಲ್ಲೋ ಒಂದು ಕ ಎಲ್ಲೋ ಒಂದು ಕಡೆ guys this person wants you but ಇವರು ಯಾವುದೋ ಒಂದು ರೀಸನಿಂದ ಅದನ್ನು ಹೇಳ್ಕೊತಾ ಇಲ್ಲ ಅಂತಲೇ ಕಾಣಿಸ್ತಾ ಇದೆ you are worthy of so much more than what I can give so maybe ನಿಮ್ಮಿಬ್ಬರ ನಡುವೆ ಸ್ವಲ್ಪ ಫೈನಾನ್ಷಿಯಲಿ ಅಥವಾ ಸ್ಟೇಟಸ್ what colour normally ಏನು ಜನರು ಹೇಳ್ತಾರಲ್ವ ಕ ಜಾತಿ ಕ್ಯಾಸ್ಟ್ ಎಕ್ಸೆಟ್ರಾ ಅವೆಲ್ಲ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು ಅಥವಾ ಅವರು ಪುವರ್ ಇದ್ದಾರೆ ಸ್ವಲ್ಪ ಅಂದರೆ middle class and you are kind of rich ಈ ಥರ ಇದನ್ನು ಇರೋ ಚಾನ್ಸಸ್ ಇದೆ ಫೈನಾನ್ಷಿಯಲ್ ಡಿಫ್ರೆನ್ಸ್ ಇರ್ಬೋದು ಹಾಗಾಗಿ ಈ ಪರ್ಸನ್ ನೀನು ತುಂಬ ವರ್ತಿ ಇದೆಯಾ, ನೀನು ತುಂಬ ಇನ್ನೂ ಒಳ್ಳೆ ಪರ್ಸನ್ನ ಡಿಸರ್ವ್ ಮಾಡ್ತೀಯ, ನನಗಿಂತ ಇನ್ನೂ ಒಳ್ಳೆಯ ವ್ಯಕ್ತಿನ ನೀನು ಪಡ್ಕೋಬೇಕು ಅನ್ನೋ ಒಂದು ಥಾಟ್ ಇದೆ. ಸೊ ಗೈಸ್, ಈ ಥರ ಥಾಟ್ ತುಂಬ ಕಮ್ಮಿ ಜನದಲ್ಲಿರುತ್ತೆ, to be honest. Like someone thinking about you, like you know ನಿಮಗಿನ್ನೂ ಒಳ್ಳೆ ಸಿಗುತ್ತೆ, ನನಗಿಂತ ಬೆಟರ್ ಸಿಗುತ್ತೆ ಅನ್ನೋ ಥಿಂಕ್ ಮಾಡೋದು ನಿಮಗೋಸ್ಕರ, that is kind of a good thing only. So ಈ ಪರ್ಸನ್ ನಿಮ್ಮ ಬಗ್ಗೆ ಆ್ಯಕ್ಚುಲಿ ಹಿಂಗೆ ಥಿಂಕ್ ಮಾಡ್ತಿದ್ದಾರೆ. ಮೇ ಬಿ ಅಕ್ಟೋಬರ್ ಮಂತಲ್ಲಿ ನಿಮಗೆ ಮಾತು ಹೇಳೋ ಚಾನ್ಸಸ್ಸು ಇದೆ ದಟ್ ನೀವೇನಾದರೂ ಅವ್ರಿಗೆ ಇಷ್ಟಪಡ್ತಿದ್ದೀರಾ, ಅದೇ ಹೇಳಿದ್ನಲ್ಲ ಒನ್ ಸೈಡೆಡ್ ಇದೆ, ನೀವು ಇಷ್ಟಪಡ್ತಿದ್ದೀರಾ, ನಿಮಗೆ ಬೇಕಾಗಿದ್ದಾರೆ ಅಂತಿದ್ರೆ ಅವರು ಈ ಮಾತು ಹೇಳೋ ಚಾನ್ಸಸ್ ಇದೆ actually. Scared because I never felt this way before. So guys, ಈ ಪರ್ಸನ್ಗೆ ಆ್ಯಕ್ಚುಲಿ ಭಯ ಆಗ್ತಾ ಇದೆ because may be ಈ ಪರ್ಸನ್ ಮುಂಚೆ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಈಗ, ಅವರು ಮುಂಚೆ ಮೇ ಬಿ ಬೇರೆ ರಿಲೇಷನ್ಶಿಪ್ಪಲ್ಲಿ ಇದ್ರೇನೋ, ಬಟ್ ಅಲ್ಲಿ ಅವ್ರಿಗೆ ಅಷ್ಟು ಪ್ರೀತಿ, ಅಷ್ಟು ಒಂದು ಅಟೆನ್ಷನ್, ಅಷ್ಟು ಒಂದು ಏನೋ ಪ್ರೀತಿ ಅನ್ನೋದು ಸಿಕ್ಕಿಲ್ಲ ಅವರಿಗೆ, ಅಷ್ಟು ರೆಸ್ಪೆಕ್ಟ್ ಸಿಕ್ಕಿಲ್ಲ. ಬಟ್ ಇವಾಗ this is somewhere deep connection ಅಂತ ಹೇಳ್ಬೋದು, because ಈ ಥರ ಇವ್ರಿಗೆ ಯಾವತ್ತೂ ಫೀಲ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. So I am scared because ಇಲ್ಲಿ ಮೆಸೇಜ್ ಇರೋದು I never felt this way before. So ಇವರು ತುಂಬ ಭಯ ಪಡ್ಕೋತಾ ಇದ್ದಾರೆ because ಈ ಥರ ಅವ್ರಿಗೆ ಮುಂಚೆ ಎಂದೂ ಏನೂ ಫೀಲ್ ಆಗಿರಲಿಲ್ಲ. This is what I am getting energy here. So guys, ನಿಮ್ಮ ನೀವು ಯಾರ ಬಗ್ಗೆ ಈಗ ಥಿಂಕ್ ಮಾಡ್ತಿದ್ದೀರಾ ನೋಡಿ, ಅವ್ರು ಆ್ಯಕ್ಚುಲಿ ನಿಮ್ಮ ಒಳ್ಳೆಯದಕ್ಕಾಗಿ ನಿಮಗೆ ತುಂಬ ಬೆಟರ್ ಆಗಬೇಕು, ನಿಮಗೆ ಒಳ್ಳೆ ಪರ್ಸನ್ ಸಿಗಬೇಕು, ಅಥವಾ ಇವರಿಗೆ ಇದು ಅರ್ಥ ಆಗ್ತಿಲ್ಲ, ಅಥವಾ ಇವರಿಗೆ ತುಂಬ ನ್ಯೂ ಥಿಂಗ್ಸ್ ಅನಿಸ್ತಾ ಇದೆ, ಇಷ್ಟು ಏನೋ ಡೀಪಾಗಿ ಇಷ್ಟು ಟ್ರೂ ಆಗಿನೂ ಯಾರಾದರೂ ಪ್ರೀತಿ ಮಾಡ್ಬೋದಾ ಅನ್ನೋ ಒಂದು ಡೌಟ್ ಇದೆ ಇವರಿಗೆ. So kind of stuffs definitely ಅವರಿಗೆ ಡಿಸ್ಟರ್ಬಿಂಗ್ ಮಾಡ್ತಾ ಇದ್ದಾವೆ. Dear, I can tell you this, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ನಿಮ್ಮ ಪರ್ಸನ್ ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವ್ರು ನಿಮ್ಮ ಒಳ್ಳೇದಕ್ಕಾಗಿಯೇ ಆ್ಯಕ್ಚುಲಿ ನಿಮ್ಮನ್ನ ದೂರನೂ ಮಾಡೋ ಚಾನ್ಸಸ್ ಇದೆ ಅಂತ ಹೇಳ್ತೀನಿ. ಬಟ್ ನೀವು ಅವ್ರಿಗೆ ತುಂಬ ಇನ್ಸ್ಪೈರ್ ಮಾಡ್ತೀರಾ ಅನ್ನೋ ಒಂದು ಮೆಸೇಜ್ ಇಲ್ಲಿ ನನಗೆ ಕನ್ಫರ್ಮೇಷನ್ ಆಗಿ ಬರ್ತಾ ಇದೆ. ಆ್ಯಂಡ್ ಅವ್ರಿಗೆ ನೀವು ಬೇಕು ಆಗಿದ್ದೀರಾ, ಬಟ್ ಅವ್ರು ತೋರಿಸ್ತಾ ಇಲ್ಲ. ಸೊ ಗೈಸ್, ನಾನು ಎಲ್ಲರೂ ಹೇಳೋದಷ್ಟೇ, ವೈಸ್ ವರ್ಸ ಈ ರೀಡಿಂಗ್ ಯಾರಾದರೂ ನೋಡ್ತಾ ಇರಿ. ಇನ್ ಕೇಸ್ ಯಾರಿಗಾದರೂ ನೀವು ಇಷ್ಟಪಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ ಅವರ ಮುಂದೆ ಇರೋ ಪರ್ಸನ್ ಅವರ ರಿಯಾಕ್ಷನಿಂದ, ಆ್ಯಕ್ಷನಿಂದ ನಿಮಗೆ ಗೊತ್ತಾಗತ್ತೆ ಅವರು ನಿಮ್ಗೆ ಇಷ್ಟಪಡ್ತಿದ್ದಾರಾ ಇಲ್ಲ. ಸ್ಟಿಲ್ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ಹೋಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ, ನಿಮ್ಮ ಫೀಲಿಂಗ್ಸ್ನ ಹೇಳೋದ್ರಲ್ಲಿ ಡೆಫಿನೆಟ್ಲಿ ತಪ್ಪಿಲ್ಲ. Okay, it's not at all a wrong thing, it's completely fine. ಅದರಿಂದ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ದಟ್ ಮುಂದೆ ಇರೋ ಪರ್ಸನ್ ನಿಮ್ಮನ್ನ ಇಷ್ಟಪಡ್ತಿದ್ದಾರೋ ಅಥವಾ ಇಲ್ಲ ಅನ್ನೋದು. ಅಥವಾ ನೀವು ಮೈಂಡಲ್ಲೇ ಇಟ್ಕೊಂಡು ಹಾಗೇ ಇದು ಮಾಡ್ಕೊಂಡು ಹೋದರೆ ನೀವು ತುಂಬ ಹರ್ಟ್ ಆಗ್ತೀರಾ ಆ್ಯಂಡ್ ಇನ್ನೂ ಡೀಪ್ ಲೆವೆಲ್ ಹೋಗ್ತೀರಾ, ಆಮೇಲೆ ನೆಕ್ಸ್ಟು ಬೇರೆ ಥರ ಪ್ರಾಬ್ಲಮ್ಸ್ ಆಗುತ್ತೆ. So better to tell and face it. Maybe ಅವ್ರು ಅಕ್ಸೆಪ್ಟು ಮಾಡಬಹುದು, ಮೇ ಬಿ ಅವರು ಬೇಡ ಅಂತಲೂ ಹೇಳ್ಬೋದು. ಸೊ ಕನ್ಫ್ಯೂಷನ್ಸ್ ಇರಲ್ಲ, ಕ್ಲಾರಿಟಿ ಸಿಗ್ಬಿಡುತ್ತೆ ಅಂತ. Okay fine guys, this is what I am getting. So I think ಇನ್ನೊಂದು ಹೇಳಬೇಕು ಅಂದರೆ ಈ ಪರ್ಸನ್ ಇನ್ನೂ ರೆಡಿ ಇಲ್ಲ ಡಿಯರ್. ಈ ಪರ್ಸನ್ ಡೆಫಿನೆಟ್ಲಿ ಇನ್ನೂ ರೆಡಿ ಇಲ್ಲ ಯಾವುದೇ ರೀತಿಯ ಇಷ್ಟು ಡೀಪ್ ಕನೆಕ್ಷನಲ್ಲಿ ಇನ್ವಾಲ್ವ್ ಆಗೋಕ್ಕೆ. So this is what I am getting. And ಇವ್ರಿಗೆ ಎಂದೂ ಈ ಥರ ಫೀಲ್ ಆಗಿಲ್ಲ, ಸೊ ಅವ್ರಿಗಿದು ಅರ್ಥನೂ ಆಗ್ತಾ ಇಲ್ಲ, ಅರ್ಥ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ಬೋದು. ಹಾಗಾಗಿ I suggest you I think ಅವ್ರು ನಿಮ್ಮ ಜೊತೆ ಯಾವ ಥರ ಇದ್ದಾರೆ ಆ ಥರ ನೀವು ಇದ್ಬಿಡಿ ಬೆಸ್ಟ್ ಅಂತ ಹೇಳ್ತೀನಿ. So this is their October month feelings ಅಂತ ನನಗೆ ಕಾರ್ಡಲ್ಲಿ ಬರ್ತಾ ಇದೆ. Thank you guys. Hello pile two. So ಈಗ ಪೈಲ್ ಟು ಯಾರ್ಯಾರು ಚೂಸ್ ಮಾಡಿದ್ದೀರಾ? ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಇಲ್ಲಿ ಯಾವುದು, ಓಕೆ ರಿಯಾ ಅಂತ ಅಂದ್ಕೊಳ್ಳಿ, ಅಥವಾ what ever Raj, YONO. So ಆರಿಂದ ಶುರು, ನಿಮ್ಮ ಹೆಸರು ನೇಮ್ ಯಾವ ಲೆಟ್ರಿಂದ ಶುರು ಆಗ್ತಿದೆ ಲೆಟರಿಂದ, ಅದನ್ನು ನೀವಿಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ನಿಮ್ಮ ರೀಡಿಂಗ್ ನೋಡ್ತಿದ್ದೀರಾ. This is not for your person, ಅಂದರೆ ನಿಮ್ಮ ಪರ್ಸನ್ ಅವರ ಹೆಸರಿನ ಮೊದಲ ಅಕ್ಷರ ಚೂಸ್ ಮಾಡೋದಲ್ಲ. It's for you, your name first letter. So guys, first message ಏನೇನು ಬಂದಿದ್ದಾವೆ ಎಲ್ಲ ನಾನು ತೆಗ್ದಿಟ್ಟಿರ್ತೀನಿ, then I explain you one by one. First of all ನನಗಿಲ್ಲಿ ಬ್ಯೂಟಿಫುಲ್ ಮೆಸೇಜ್ ಬಂದಿದೆ, I miss you more than you realise. Wow, ಈ ಮೆಸ್ ಈ ಮೆಸೇಜ್ ಬಂದಿದ ತಕ್ಷಣ I felt like this person, ನೀವು ಯಾರ ಬಗ್ಗೆ ಇವಾಗ ಥಿಂಕ್ ಮಾಡ್ತಿದ್ದೀರಾ ನೋಡಿ, this person dream about you, like you know twenty four hours ಇವ್ರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಿರ್ತಾರೆ. ಆ್ಯಂಡ್ ನೀವು ಅನ್ಕೋತಿರ್ಬೋದು ಲೈಕ್ ನೀವು ನನ್ನನ್ನು ಅಷ್ಟು ಮಿಸ್ ಮಾಡಲ್ಲ, ಅಷ್ಟು ನಾನು ನೆನ್ಪು ಮಾಡ್ಕೊಳ್ಳಲ್ಲ ಅಂತ, but no, this person miss you so much actually. I am still hoping for us to work this out. Okay, next, I am learning valuable soul lessons right now. I am just not mature enough for a love so deep. I see you in my dreams. Same thing. Okay, ಅಂದರೆ ಫಸ್ಟ್ ಮೆಸೇಜ್ ಇದೆ ಅಲ್ವಾ, I miss you more than I realise ಅಂತ. ಆವಾಗಲೇ ನಾನು ಹೇಳಿದೆ dreaming about you, definitely I see you in my dreams. So ಈಗ ಗೈಸ್, ಈ ಪರ್ಸನ್ ಬಗ್ಗೆ ಒಂದು ವಿಷಯ ಹೇಳ್ತೀನಿ ನಾನಿಲ್ಲಿ. ಅಕಾರ್ಡಿಂಗ್ ಟು these cards ನನಗಿಲ್ಲಿ ಒಂದು ಮೆಸೇಜ್ ಏನು ಸಿಗ್ತಾ ಇದೆ ಅಂದರೆ, ಈ ಪರ್ಸನ್ನು ಸ್ಪಿರಿಚುವಲ್ ಕನೆಕ್ಷನ್ ಇಂದ ಇವಾಗ ಕರೆಂಟ್ಲಿ ನಡೀತಿದ್ದಾರೆ. ಮೇ ಬಿ ನೀವು ಅವ್ರ ಲೈಫಲ್ಲಿ ಬಂದಮೇಲೆ ಅವರು ಈ ಥರ ಸ್ಪಿರಿಚುಯಾಲಿಟಿಯಿಂದ ಕನೆಕ್ಷನ್ ಆಗ್ತಿರ್ಬೋದು, ಅಥವಾ ಇದೇ ಟೈಮಲ್ಲಿ ನಿಮಗೆ ಗೊತ್ತಿಲ್ಲ, but somehow they are connected to soul lessons and spirituality, ಅದು ಇದು ಕಲಿತಿರ್ಬೋದು. Okay, this is one thing. And definitely ಈ ಪರ್ಸನ್ ನಿಮ್ಮನ್ನ ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ಅವರು ಡೆಫಿನೆಟ್ಲಿ ನಿಮ್ಮನ್ನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಬಟ್ ಈ ಪರ್ಸನ್ಗೆ ಇನ್ನೂ ಟೈಮ್ ಬೇಕಾಗಿದೆ. ಆ್ಯಂಡ್ ಈ ಪರ್ಸನ್ ಎಲ್ಲೋ ಒಂದು ಕಡೆ ಇನ್ನೂ ಅಷ್ಟು ಮೆಚೂರ್ ಲವ್ಗೆ ರೆಡಿ ಇಲ್ಲ ಅಂತ ಕಾಣಿಸ್ತಿದೆ. ಮೆಚೂರ್ ಲವ್ ಅಂದರೆ ಏನು, ಇಮ್ಮೆಚೂರ್ ಲವ್? ಫಾರ್ ಎಕ್ಸಾಂಪಲ್, ಈಗ ಇಮ್ಮೆಚೂರ್ ಲವ್ ಅಂದರೆ ನೀವು ಬ್ರೇಕಪ್ ಆಗಿದ ತಕ್ಷಣ ಮೂವ್ ಆನ್ ಆಗ್ತೀರಾ ಈಸಿಯಾಗಿ, ಮತ್ತು ಬೇರೆ ನೀವು ಪರ್ಸನ್ ನೋಡೋಕೆ ರೆಡಿ ಇರ್ತೀರಾ. ಅದು ಕೈಂಡ್ ಆಫ್ ಇಮ್ಮೆಚೂರ್ ಅಂತಲೇ ಹೇಳ್ಬೋದು. ಅಂದರೆ ಪಟ್ ಅಂತ ಒನ್ ವೀಕಲ್ಲೇ ರಿಲೇಷನ್ಶಿಪ್ಪಲ್ಲಿ ಇದ್ರಿ, ಸಡನ್ನಾಗಿ ಬಂದ್ರಿ, ಸಡನ್ನಾಗಿ ದೂರ ಆದ್ರಿ, ಮತ್ತು ಅದ್ರದ್ದು ಹರ್ಟು ಇಲ್ಲ ನಿಮಗೆ, ಏನು ನಿಮಗೆ ಪ್ರೀತಿ ಅನ್ನೋ ಅಲ್ಲಿ ವ್ಯಾಲ್ಯೂ ನಿಮಗೆ ಗೊತ್ತಿರಲ್ಲ. ಆ ಒಂದು ಆ ಅಂಥ ರಿಲೇಷನ್ಶಿಪ್ಗಳಲ್ಲಿ ಅಲ್ಲಿ ಹರ್ಟ್ ಆಗುತ್ತೆ normally, and you will move on. So that is kind of immature ಅಂತ ತೊಗೊಳ್ಳಿ. ಆ್ಯಂಡ್ ಮೆಚೂರ್ ಲವ್ವಲ್ಲಿ ಏನಾಗುತ್ತೆ ಅಂದರೆ, ನಿಮಗೆ you know there will be like only love, there will be only giving. ಅಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ, ಅಲ್ಲಿ ಓನ್ಲಿ ಪ್ರೀತಿ ಮಾಡೋದಿರುತ್ತೆ. ಆ್ಯಂಡ್ ಪ್ರಾಣನೂ ನಾನು ಕೊಟ್ಬಿಡ್ತೀನಿ ಈ ಪರ್ಸನ್ಗೋಸ್ಕರ ಅನ್ನೋದು ಒಂದು ಥಾಟ್ ಇರುತ್ತೇನೋ, kind of those kind of thoughts ಇಲ್ಲಿ ಮೆಚೂರ್ ಲವ್ನ ತೋರಿಸುತ್ತೆ. ಅಥವಾ ಟ್ರೂ ಲವ್ ಅಂತಲೂ ನಾವು ಹೇಳ್ಬೋದು. ಲೈಕ್ ನಿಮ್ಮ ಜೊತೆ ಯಾವತ್ತೂ ಅವ್ರು ಚೀಟ್ ಮಾಡಲ್ಲ, ನಿಮ್ಗೆ ಸುಳ್ಳು ಹೇಳೋದಿಲ್ಲ, forever they will stand with you, they will be with you no matter what. ಆ ಥರ ಪ್ರೀತಿಗೆ currently this person is not ready ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಅಕ್ಟೋಬರ್ ಮಂತಲ್ಲಿ ಡೆಫಿನೆಟ್ಲಿ ಇವ್ರು ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾಡ್ತಾರೆ. ಇನ್ ಕೇಸ್ ಈ ಪರ್ಸನ್ ಕಮ್ಯುನಿಕೇಷನ್ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಇವರಾಗಿ ಇವರು ಹೇಳ್ತಾರೆ ದಟ್ ನಾನು ನಿನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ. ಮೇ ಬಿ ನೀವು ಥಿಂಕ್ ಮಾಡ್ತಿರ್ತೀರಾ, ಈ ವ್ಯಕ್ತಿ ತುಂಬ ಬ್ಯುಸಿ ಇರ್ತಾರೆ, ನನಗೆಲ್ಲಿ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಅಥವಾ ನನಗೆಲ್ಲಿ ನನ್ನ ಬಗ್ಗೆ ಎಲ್ಲಿ ಇವ್ರು ಥಿಂಕ್ ಮಾಡ್ತಾರೆ ಅಂತ ನಿಮಗೆ ಅನಿಸ್ತಿರ್ಬೋದು. ಬಟ್ ನೋ ಗೈಸ್, ನಿಮ್ಗೆ ಗೊತ್ತಿಲ್ಲ, you don't realise that ಅಷ್ಟು ನಿಮ್ಮನ್ನು ಆ್ಯಕ್ಚುಲಿ ಅವ್ರು ಇಷ್ಟ ಪಡ್ತಾರೆ, ಮಿಸ್ ಮಾಡ್ತಾರೆ ಅನ್ನೋ ಒಂದು ಮೆಸೇಜ್ ನನಗೆ ಇಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಈ ಪರ್ಸನ್ ಡೆಫಿನೆಟ್ಲಿ ನಿಮ್ಮಿಬ್ಬರ ನಡುವೆ ಇನ್ನೂ ವರ್ಕ್ ಆಗಬೇಕು ರಿಲೇಷನ್ಶಿಪ್ಪು ಅಥವಾ ಫ್ರೆಂಡ್ಶಿಪ್. ನೀವು ಯಾವುದೇ ರೀತಿಯಿಂದ ಈ ವಿಡಿಯೋ ನೋಡಿ ನಿಮಗೆ ಆ ಥರ ಅಪ್ಲೈ ಆಗೋ ಚಾನ್ಸ್ ಇರುತ್ತೆ. ಸೊ ಡೆಫಿನೆಟ್ಲಿ ಅವ್ರು ಇನ್ನೂ ವರ್ಕ್ ಮಾಡಬೇಕು ಅಂತ ಇದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಕಪಲ್ ಇದೆ ಅಂದ್ಕೊಳ್ಳಿ, ಆ ಕಪಲಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆದಾಗ ಚಾನ್ಸಸ್ ಇರುತ್ತೆ ಒಬ್ಬ ಪರ್ಸನ್ನು ಎಫರ್ಟ್ಸ್ ಹಾಕೋಕ್ಕೆ ರೆಡಿ ಆಗಲ್ಲ. ಓಕೆ, ಮೇ ಬಿ ಇಬ್ಬರೂ ರೆಡಿ ಆಗಲ್ಲ, ಅವಾಗ ಸಪ್ರೇಷನ್ ಡೆಫಿನೆಟ್ಲಿ ಆಗ್ತಾರೆ. ಸಮ್ಟೈಮ್ಸ್ ಒಬ್ಬರು ರೆಡಿ ಇರ್ತಾರೆ ಎಫರ್ಟ್ಸ್ ಹಾಕೋಕ್ಕೆ, ಇನ್ನೊಬ್ಬರು ರೆಡಿ ಇರಲ್ಲ, ಆಯಿತಾ? ಬಟ್ ನಿಮ್ಮ ಕನೆಕ್ಷನಲ್ಲಿ ನನಗೆ ಕಾಣಿಸ್ತಾ ಇದೆ, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಆ ಪರ್ಸನ್ ಎಫರ್ಟ್ಸ್ ಹಾಕೋಕ್ಕೆ ರೆಡಿ ಇದ್ದಾರೆ. This person is ready actually. I am still hoping this person definitely hope ಮಾಡ್ತಿದ್ದಾರೆ ದಟ್ ನಿಮ್ಮ okay I am still hoping for us to work this out. So whatever going through currently ಏನು ನಡೀತಿದೆ ಆ ಒಂದು ರಿಲೇಷನ್ಶಿಪ್ ಕನೆಕ್ಷನನ್ನು ಉಳಿಸ್ಕೋಬೇಕು ಅನ್ನೋ ಪ್ರಯತ್ನದಲ್ಲಿ ಇವರು ಇದ್ದಾರೆ ಅಂತಲೇ ಹೇಳ್ಬೋದು. This person will try hard ಅಂತಲೂ ಕಾಣಿಸ್ತಾ ಇದೆ. ನೀವು ರಿಲೇಷನ್ಶಿಪ್ನ ಕಾಪಾಡ್ಕೊ ಕಾಪಾಡ್ಕೋಬೇಕು ಅಂತ ಇದ್ದರೆ definitely this person will try. I am learning valuable soul lessons right now. So maybe this person is suffering ಈ ಕರೆಂಟ್ ಫೇಸಲ್ಲಿ, ಕರೆಂಟ್ ಸಿಚುವೇಷನಲ್ಲಿ, ಲೈಕ್ ಯುನೋ ಈ ಅಕ್ಟೋಬರ್ ಮಂತಲ್ಲಿ ಸ್ಪೆಷಲಿ ಅಥವಾ ಸೆಪ್ಟೆಂಬರ್ ಈಗ ಕರೆಂಟ್ ಮಂತಲ್ಲೂ ಅಷ್ಟೇ ಈ ಪರ್ಸನ್ ಡೆಫಿನೆಟ್ಲಿ ತುಂಬ ಲೆಸನ್ಸ್ ಕಲಿತಾ ಇದ್ದಾರೆ. ಅವ್ರಿಗೆ ತುಂಬ ಏನು ಹೇಳ್ತಾರಲ್ವ, ಲೈಫ್ ದೊಡ್ಡ ದೊಡ್ಡ ಪಾಠ ಕಲ್ಸ್ ಕಲಿಸ್ಬಿಡುತ್ತೆ ಅಂತ. ಸೊ ಈ ಥರ ಒಂದು ಲೆಸನ್ಸ್ ಆ್ಯಕ್ಚುಲಿ ಇವಾಗ ಇವ್ರು ಕಲಿತಾ ಇದ್ದಾರೆ. ಸ್ಪೆಷಲಿ ಅಕ್ಟೋಬರ್ ಮಂತಲ್ಲಿ ಮಂತಲ್ಲಿ this person will definitely learn some big lessons ಅಂತಲೂ ಹೇಳ್ತೀನಿ. ಸೊ ಸೋಲ್ ಲೆಸನ್ಸ್ ರೈಟ್ ನಾವು ಅಂತ ಕಾಣಿಸ್ತಿದೆ. ಅವರ ಆತ್ಮ, ಸೊ ಆತ್ಮ ಅಥವಾ ಅವರ ಆತ್ಮ ರಿಲೇಟೆಡ್ ಕಾರ್ಮಿಕ ಆಗಿರ್ಬೋದು, what ever kind of ಕಾರ್ಮಿಕಲ್ಲಿ ತುಂಬ ಜನ ಇರ್ಬೋದು, ಅವ್ರನ್ನ ಇವ್ರು ಮೀಟ್ ಆಗ್ತಿರ್ಬೋದು, ಅಥವಾ ಇವರ ಕರ್ಮಗಳು ಇನ್ನೂವರೆಗೂ ಇವ್ರು ಏನೇನು ಮಾಡಿದ್ದಾರೆ ಆ ಕರ್ಮಗಳ ಜೊತೆ ಅವ್ರಿಗೇನು ಬ್ಯಾಕ್ ಥಿಂಗ್ಸ್ ಆಗೋದಿದೆ ಅದೆಲ್ಲ ಅವರು ಕಲಿತಿರ್ಬೋದು. ಬಟ್ ಡೆಫಿನೆಟ್ಲಿ ಇವ್ರು ತುಂಬ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ದಾರೆ ಆ್ಯಕ್ಚುಲಿ ಈ ಅಕ್ಟೋಬರಲ್ಲಿ who is the true friend, who is the false friend ಅಥವಾ ಫೇಕ್ ಫ್ರೆಂಡ್ ಅಂತ. ಅಂದರೆ ಯಾರು ನನಗೋಸ್ಕರ ನಿಜವಾಗೂ ನನ್ನ ಜೊತೆ ಇದ್ದಾರೆ, ಫ್ಯಾಮಿಲಿ ಫ್ರೆಂಡ್ ಥರ ಇದ್ದಾರೆ, and who is my enemy, kind of stuffs. ಅಂದರೆ ಒಬ್ರೊಬ್ರ ಬಗ್ಗೆ ಇವ್ರಿಗೆ ಕ್ಲಿಯರ್ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸ್ಪೆಷಲಿ ನಿಮ್ಮ ಬಗ್ಗೆನೂ ಗೊತ್ತಾಗ್ತಾ ಇದೆ. So this person is telling you also. ನಿಮ್ಮ ಹತ್ರ ಹೇಳಲೂಬಹುದು ಇವರು, ನಾನು ಸ್ಪಿರಿಚುವಲ್ ಕನೆಕ್ಷನಿಂದ ಹೋಗ್ತಾ ಇದ್ದೀನಿ. ಮೇ ಬಿ ಈ ಪರ್ಸನ್ ನೀವು ಕೇಳಿ ನೋಡಿ, ಅಥವಾ ಅವ್ರಾಗ ಅವರು ಹೇಳ್ಬಹುದು ದಟ್ ಅವರಿಗೆ ಏನೋ ಡಬಲ್ ನಂಬರ್ಸ್, ತ್ರಿಬಲ್ ನಂಬರ್ಸ್ ಈ ಥರ, ಲೈಕ್ ಏನೋ ನಮ್ ಒನ್ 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 ಈ ಥರ ತ್ರಿಬಲ್ ಆಗಿ double three something like angels numbers ಕಾಣಿಸ್ತಿರ್ಬೋದು. ಹಾಗಾಗಿನೂ ಇವ್ರು ಅರ್ಥ ಮಾಡ್ಕೋತಿದ್ದಾರೆ this is something else ಅಂತ. ಓಕೆ, ಸೊ ಈ ಒಂದು ಫೇಸಲ್ಲಿ I think ಈ ಒಂದು ಜರ್ನಿಯಲ್ಲಿ ಈ ಪರ್ಸನ್ ಅಷ್ಟು ಇನ್ನೂ ಅವ್ರಿಗವ್ರಿಗೂ ನಾನು ಡಿಸರ್ವಿಂಗ್ ಇದ್ದೀನಿ ಈ ರಿಲೇಷನ್ಶಿಪ್ಪಲ್ಲಿ, ನನಗಿಷ್ಟು ಇದು ಬೇಕು ಅಂತ ಅವ್ರಿಗೆ ಅನಿಸ್ತಿಲ್ಲ. ಬಟ್ ರೆಡಿ ಇದ್ದಾರೆ ಈ ರಿಲೇಷನ್ಶಿಪ್ಪಲ್ಲಿ ಎಫರ್ಟ್ ಹಾಕೋಕ್ಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮ್ಮನ್ನು. This is sure. I am just not mature enough for a love so deep. So ತುಂಬ ಡೀಪ್ ಲವ್ ಏನಾದರೂ ನೀವು ಇಲ್ಲಿ ಮಾಡ್ತಿದ್ದೀರಾ, ತುಂಬ ಮ್ಯಾರೇಜ್ ಅದು ಇದು ಅಂತ ಇವಾಗ ಕರೆಂಟ್ಲಿ ನೀವು ಅರ್ಥ ಡಿಸ್ಕಸ್ ಮಾಡ್ತಿದ್ದೀರಾ ಅಂದರೆ ಗೈಸ್, ಈ ಪರ್ಸನ್ ಎಲ್ಲೋ ಒಂದು ಕಡೆ ನಿಮಗೆ ಸ್ವಲ್ಪ ಹೇಳ್ಬೋದು ಈ ಥರ that I am still not mature enough for a love so deep ಅಂತ. I see you in my dreams. So this person is seeing you in the dreams. ಇವರು ತುಂಬ ಮಿಸ್ ಮಾಡ್ತಾರೆ ನಿಮ್ಮನ್ನು. ಸೊ ಈ ಥರ ರೀಡಿಂಗ್ಸಲ್ಲಿ ನನಗೂ actually sometimes I don't understand why people do like this. ಯಾಕೆ ಜನ ಹಿಂಗೆ ಮಾಡ್ತಾರೆ? ಜನ ಮಿಸ್ ಮಾಡ್ತಿದ್ದಾರೆ ನಿಮಗೆ, ಅವ್ರ ಕನಸಲ್ಲೂ ನಿಮ್ಮನ್ನ ನೋಡ್ತಿದ್ದಾರೆ, ಬಟ್ ಪ್ರೀತಿಗೋಸ್ಕರ ಇನ್ನೂ ರೆಡಿ ಇಲ್ಲ. I don't understand these stuffs love these stuffs actually dear, but it's okay. ರೀಡಿಂಗಲ್ಲಿ ಬರ್ತಾ ಇದೆ and I have to do the readings because I don't know ಯಾರ ಎನರ್ಜಿ ಜೊತೆ ಇದು ಮ್ಯಾಚ್ ಆಗ್ತಿದೆಯೋ. ನನಗೆ ಪಾಪ ಅನಿಸ್ತಿದೆ ಅವ್ರಿಗೋಸ್ಕರ. It's okay. So I just want to tell you people, ಯಾರ ಜೊತೆ ರೆಸನೇಟ್ ಆಗ್ತಿದೆ ಅವ್ರು ಡೆಫಿನೆಟ್ಲಿ ಈ ಮಾತನ್ನ ಕೇಳಿ. ಈ ಪರ್ಸನ್ ಆ್ಯಕ್ಚುಲಿ ಇನ್ನೂ ಕನ್ಫ್ಯೂಷನ್ ಸ್ಟೇಜಲ್ಲಿದ್ದಾರೆ, ಆಯಿತಾ? ಸೊ ಇವ್ರಿಗೆ ಸೋಲ್ ಲೆಸನ್ಸ್ ಏನೇನು ಕಲೀತಿದ್ದಾರೆ ಕಲಿಯೋಕೆ ಬಿಡಿ. Let them learn, let them ಆ ಜರ್ನಿನ ಅವರು ಕ್ಲಿಯರ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ಪರ್ಸನ್ಗೆ ಫೀಲ್ ಆಗಬೇಕು ಅಂದರೆ ಫಸ್ಟ್ ಸೋಲ್ ಲೆಸನ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. Whatever this person is learning, understanding, ನಿಮ್ಮ ವ್ಯಾಲ್ಯೂ ಸಹ ಅವ್ರಿಗೆ ಗೊತ್ತಾಗುತ್ತೆ. And there is lots of possibilities. ಈ ಪರ್ಸನ್ ನಿಮ್ಮ ಹಿಂದೆ ಬರ್ತಾರೆ ಅಥವಾ ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾಡ್ತಾರೆ, ನಿಮ್ಮ ಜೊತೆ ಮತ್ತೆ ಇಲ್ಲ I have to put effort ಅಂತಲೂ ಅವರೇ ಟ್ರೈ ಮಾಡ್ತಾರೆ. This is what I am getting here. So I am definitely this person is hoping. ಈ ರಿಲೇಷನ್ಶಿಪ್ಪಲ್ಲಿ ಒಂದು ಹೋಪ್ ಇದೆ. ಸಿ ಗೈಸ್, ನನ್ನ ಪ್ರಕಾರ ಒಂದು ಹೋಪ್ ಅನ್ನೋದು ಇಂಪಾರ್ಟೆಂಟ್. ನೀವೇನೋ ಒಂದು ಮಾಡ್ತಿದ್ದೀರಾ ಅಂದರೆ ಒಂದು ನಂಬಿಕೆ ಇರಬೇಕು, ಒಂದು ಹೋಪ್ ಇರಬೇಕಲ್ಲಿ, ಬಿಲೀವ್ ಇರಬೇಕು, ಸಮಥಿಂಗ್ ಲೈಕ್ ಓಕೆ ಇದಾಗತ್ತೆ ಅಂತ, ರೈಟ್? ಸೊ ಅದು ಇವರು ಇಟ್ಕೊಂಡಿದ್ದಾರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ವರ್ಕೌಟ್ ಮಾಡಬೇಕು ಅಂತ. ಹಾಗಾಗಿ ನಾನು ನಿಮಗೇನು ಹೇಳ್ತೀನಿ ಅಂದರೆ, ಸ್ವಲ್ಪ ಅಕ್ಟೋಬರ್ ಮಂತಲ್ಲಿ what ever is happening ಆಗಲಿ, ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದಾಗ ನೀನು ಹೌದಾ ಈಗ ಅಂತ ನೀವು ಡೆಫಿನೆಟ್ಲಿ ಮಾತಾಡಿ, ಆ್ಯಸ್ ಅ ಫ್ರೆಂಡ್ಲಿ ಅವ್ರ ಜೊತೆ ಇರಿ ಅಂತ ಹೇಳ್ತೀನಿ. ಆ್ಯಂಡ್ ತುಂಬ ಇವ್ರ ಮೇಲೆ ನೀವು ಎಫರ್ಟ್ ಲೈಕ್ ಪುಟ್ ಮಾಡೋಕೆ ಹೋಗ್ಬೇಡಿ. ಲೈಕ್ ಏನೋ ನೀನು ನನಗೆ ಈ ಪ್ರೀತಿ ಮಾಡ್ತಿಲ್ಲ ಹೇಳಿಬಿಡು, ಅಥವಾ Kind of stuffs. Because ನನಗೆ ಅನಿಸ್ತಾ ಇದೆ ಈ ಪರ್ಸನ್ ಓಪನ್ ಅಪ್ ಆಗಿ ನಿಮ್ಮ ಹತ್ರ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳಲ್ಲ, ಮೇ ಬೇರೆ ಥರ ಹೇಳ್ಬೋದು. ಲೈಕ್ ಆ್ಯಕ್ಚುಲಿ ನಾನು ತುಂಬ ನೆನ್ಪು ಮಾಡ್ಕೋತಿದ್ದೆ, ನೀನು ನನಗೆ ಮೈಂಡಲ್ಲಿ ಬರ್ತಿದ್ದೆ, ಅಥವಾ ನನ್ನ ಡ್ರೀಮ್ಸಲ್ಲೆಲ್ಲ ನೀನು ಕಾಣಿಸ್ತಿದ್ದೆ ಅಂತ. ಸೊ ಅದನ್ನು ನೀವು ಫೇಕ್ ಅನ್ಕೋಬೇಡಿ, that is somewhere true, because ಕಾರ್ಡ್ಸಲ್ಲೂ ನನಗೆ ಬರ್ತಾ ಇದೆ. ಸೊ ಗೈಸ್, I think ಈ ರೀಡಿಂಗ್ ಪ್ರಕಾರ ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಒಂದು ಜರ್ನಿನ ಪ್ಲೀಸ್ ಅವರಿಗೆ ಕ್ಲೀನಾಗಿ ಮಾಡೋಕ್ಕೆ ಬಿಡಿ. ಆ್ಯಂಡ್ I think ನೀವು ಯಾವ ಥರ ಇದ್ರಿ ಇಷ್ಟು ದಿನ ಅದೇ ಥರ ಇರಿ. ಇನ್ನು ಒಂದು ತಿಂಗಳು ಏನೂ ಜಾಸ್ತಿ ಆಗ ಜಾಸ್ತಿ ಅದು ವೇಸ್ಟ್ ಆಗೋದಿಲ್ಲ, because this person will understand almost everything and there is a lots of chances that ಅವ್ರು ನಿಮ್ಮ ಹತ್ರ ಎಲ್ಲ ಶೇರು ಮಾಡ್ತಾರೆ ಆ್ಯಂಡ್ ನಿಮ್ಗೆ ಹೇಳ್ತಾರೆ ಅವರು, ನಾವು ಈ ಥರ ಮಾಡ್ಬೋದು ಅಥವಾ ಎಫರ್ಟ್ ಹಾಕೋಣ, ಇನ್ನೂ ಇಷ್ಟು ಟೈಮ್ ಬೇಕು, ಈ ಥರ ಏನಾದರೂ ಐಡಿಯಾ ನಿಮ್ಗೆ ಅವರೇ ಕೊಡ್ತಾರೆ. So I think if you want this person, then please learn to be in patience. <laughs> ತಾಳ್ಮೆ ತುಂಬ ಬೇಕಾಗುತ್ತೆ ಈ ವ್ಯಕ್ತಿ ಜೊತೆಗಿರೋಕ್ಕೆ. So I think this is what I am getting, guys. Thank you guys, thank you so much. See you in the next video.